ಈಗ ಸಿನಿಮಾ ರಂಗ ಹಾಗೂ ಕಿರುತೆರೆಯ ಜನಪ್ರಿಯತೆ ಹೆಚ್ಚಿಸಲು ಆಂಕರ್ಗಳ ಪಾತ್ರ ಬಹುಮುಖ್ಯ. ಸೀರಿಯಲ್ ಮತ್ತು ಸಿನಿಮಾ ಕಲಾವಿದರ ಬಗ್ಗೆ ಮಾಹಿತಿ ತಿಳಿಯಲು ಆಂಕರ್ಗಳು ಬಹಳಷ್ಟು ಶ್ರಮ ಪಡ್ತಾರೆ. ಆಂಕರ್ಗಳ ಜನಪ್ರಿಯತೆಗೆ ತಕ್ಕಂತೆ ಸಂಬಳ ನಿರ್ಧಾರ ಆಗುತ್ತೆ. ಇನ್ನು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲವು ಆಂಕರ್ಗಳ ಹೆಸರು ಸಾಮಾನ್ಯವಾಗಿ ಕೇಳಬಹುದು. ಕಿರುತೆರೆಯ ಮೂಲಕ ಹೆಸರು ಮಾಡಿ ಯಾವುದೇ ಫಿಲ್ಮ್ ಪ್ರಮೋಷನ್ ಆದರೂ ಯಾವ ಆಂಕರ್ ಪ್ರಮೋಷನ್ ಮಾಡ್ತಾರೆ ಅಂತ ಗಮನಿಸ್ತಾರೆ. ಆಂಕರ್ಗಳ ಪಟ್ಟಿಯಲ್ಲಿ ಮೊದಲು ಕೇಳುವ ಹೆಸರು ಅಕುಲ್ ಬಾಲಾಜಿ. ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಮೂಲಕ ಕನ್ನಡದ ಮನೆ ಮನೆಗಳಲ್ಲಿ ಗಟ್ಟಿಯಾಗಿ ನೆಲೆಯೂರಿದ ಇವರು ಬಿಗ್ ಬಾಸ್ ಸೀಸನ್ ಎರಡರಲ್ಲಿ ತಮ್ಮ ವ್ಯಕ್ತಿತ್ವದ ಮೂಲಕ ಹೆಚ್ಚಿನ ಜನಪ್ರಿಯತೆ ಗಳಿಸಿದ್ರು. ಅಕುಲ್ ಬಾಲಾಜಿಯವರು ಬಿಗ್ ಬಾಸ್ ಸೀಸನ್ ಎರಡಕ್ಕೆ ವಿಜೇತರಾದ ನಂತರ ಹೆಚ್ಚು ಜನಪ್ರಿಯರಾದರು. ಇವರು ಒಂದು ಕಾರ್ಯಕ್ರಮದ ನಿರೂಪಣೆಗೆ ಕನಿಷ್ಠ ಒಂದೂವರೆ ಲಕ್ಷ ರೂಪಾಯಿಯಿಂದ ಎರಡು ಲಕ್ಷ ರೂಪಾಯಿ ಸಂಭಾವನೆ ಪಡೀತಾರೆ. ಅಕುಲ್ ಬಾಲಾಜಿ ಅವರಂತೆ ಕಿರುತೆರೆ ಚಾನೆಲ್ನಲ್ಲಿ ಆಂಕರಿಂಗ್ ಮಾಡಿ ಬಿಗ್ ಬಾಸ್ಗೆ ಹೋಗಿ ಇಂದು ಕನ್ನಡಿಗರ ಹೃದಯದಲ್ಲಿ ವಿಶೇಷ ಸ್ಥಾನ ಗಳಿಸಿರುವ ನಿರೂಪಕಿ ಅಂದ್ರೆ ಅದು ಅನುಶ್ರೀ. ಅನುಶ್ರೀ ಅವರು ಇದ್ರೆ ಯಾವುದೇ ಕಾರ್ಯಕ್ರಮಕ್ಕೂ ಒಂದು ತೂಕ ಹೆಚ್ಚುತ್ತದೆ ಎಂದು ಫಿಲ್ಮ್ ಪ್ರಮೋಷನ್ ಕಿರುತೆರೆಯ ಕಾರ್ಯಕ್ರಮಗಳಲ್ಲಿ ಇವರ ಹೆಸರು ಹೆಚ್ಚಾಗಿ ಕೇಳ್ತೇವೆ. ಇವರು ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಾ ಇದ್ದಾರೆ ಅಂದ್ರೆ ಅದು ಅನುಶ್ರೀ ಅವರು ಒಂದು ಕಾರ್ಯಕ್ರಮದ ನಿರೂಪಣೆಗೆ ಎರಡೂವರೆ ಲಕ್ಷ ರೂಪಾಯಿಯಿಂದ ಮೂರು ಲಕ್ಷ ರೂಪಾಯಿವರೆಗೆ ಸಂಭಾವನೆ ಪಡಿತಾ ಇದ್ದಾರೆ. ಇವರಿಬ್ಬರ ನಂತರ ಹೆಚ್ಚು ಜನಪ್ರಿಯ ನಿರೂಪಕರ ಪಟ್ಟಿಯಲ್ಲಿ ಇರುವವರು ಅಂದ್ರೆ ಮಾಸ್ಟರ್ ಆನಂದ್. ಇವರು ಬಾಲನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಬಹು ಬೇಡಿಕೆಯಲ್ಲಿದ್ರು. ನಂತರ ಸೀರಿಯಲ್ ನಿರ್ದೇಶನ ಮಾಡಿದ್ರು. ಆದ್ರೆ ಮಾಸ್ಟರ್ ಆನಂದ್ ಅವರಿಗೆ ನಟನಾಗಿ ಹೆಚ್ಚು ಅವಕಾಶಗಳು ದೊರೆಯಲಿಲ್ಲ. ಆದರೆ ಈಗ ನಿರೂಪಣೆ ಕ್ಷೇತ್ರದಲ್ಲಿ ಹೆಚ್ಚು ಜನಪ್ರಿಯರು. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಕಾಮಿಡಿ ಕಿಲಾಡಿಗಳು, ಡ್ರಾಮಾ ಜೂನಿಯರ್ಸ್ ಕಾರ್ಯಕ್ರಮಗಳ ನಿರೂಪಣೆ ಮಾಡ್ತಾರೆ. ಇವರು ಪ್ರತಿ ಎಪಿಸೋಡ್ಗೆ ಒಂದೂವರೆ ಲಕ್ಷ ರೂಪಾಯಿ ಸಂಭಾವನೆ ಪಡಿತಾರೆ. ಅಕ್ಕ ಸೀರಿಯಲ್ ಮೂಲಕ ಕನ್ನಡಿಗರ ಮನದಲ್ಲಿ ವಿಶೇಷ ಸ್ಥಾನ ಪಡೆದ ಅನುಪಮ ಗೌಡ ಅವರು ನಿರೂಪಣಾ ಕ್ಷೇತ್ರದಲ್ಲಿ ಹೆಚ್ಚು ತಮ್ಮನ್ನು ತಾವು ತೊಡಗಿಸಿಕೊಂಡು ಮಜಾ ಭಾರತ, ರಾಜಾ ರಾಣಿ, ನನಮ ಸೂಪರ್ ಸ್ಟಾರ್, ಅನುಬಂಧ ಅವಾರ್ಡ್ ಮುಂತಾದ ಕಾರ್ಯಕ್ರಮಗಳ ನಿರೂಪಣೆ ಮಾಡುವ ಮೂಲಕ ಹೆಚ್ಚು ಜನಪ್ರಿಯರು. ಇವರು ಪ್ರತಿ ಕಾರ್ಯಕ್ರಮಕ್ಕೂ ಒಂದು ಲಕ್ಷ ರೂಪಾಯಿ ಸಂಭಾವನೆ ಪಡಿತಾರೆ. ಕಾದಂಬರಿ ಧಾರಾವಾಹಿಯ ಮೂಲಕ ಕಿರುತೆರೆ ವೀಕ್ಷಕರಿಗೆ ಹೆಚ್ಚು ಇಷ್ಟ ಆಗಿರುವ ಶ್ವೇತಾ ಚಂಗಪ್ಪ ಅವರು ಹಲವು ಧಾರಾವಾಹಿ ಹಾಗೂ ಸಿನಿಮಾಗಳ ಮೂಲಕ ಚಿರಪರಿಚಿತರು. ವೃತ್ತಿ ಬದುಕಿಗೆ ಹೆಚ್ಚಿನ ಜನಪ್ರಿಯತೆ ಸಿಕ್ಕಿದ್ದು ಸೃಜನ್ ಲೋಕೇಶ್ ಅವರ ಮಜಾ ಟಾಕೀಸ್ ಕಾರ್ಯಕ್ರಮ. ಇವರು ನಟನೆ ಜೊತೆಗೆ ನಿರೂಪಣೆಯಲ್ಲೂ ಹೆಚ್ಚು ಜನಪ್ರಿಯತೆ ಸಿಕ್ಕಿದೆ. ಇವರು ಒಂದು ಕಾರ್ಯಕ್ರಮಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡಿತಾರೆ. ಹಲವು ಕಾರ್ಯಕ್ರಮಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯತೆ ಗಳಿಸಿದ ಇನ್ನೊಬ್ಬ ನಿರೂಪಕ ಅಂದ್ರೆ ಅದು ನಿರಂಜನ್ ದೇಶಪಾಂಡೆ. ಇವರ ಪ್ರತಿ ಎಪಿಸೋಡ್ನ ಸಂಭಾವನೆ ಎಪ್ಪತ್ತೈದು ಸಾವಿರ ರೂಪಾಯಿಗಳಂತೆ. ಇವರಲ್ಲಿ ನಿಮ್ಮ ಫೇವ್ರೆಟ್ ಯಾರು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್.